ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಹಾಸನ ಹುಡುಗಿ ಚೈತ್ರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ವೀಡಿಯೋ ಮಾಡ್ತಿರೋ ಕಾರಣ ಬಾಣಂತಿ ಸನ್ನಿ ಅಂದ್ರೇನು? ಬಾಣಂತಿ ಸನ್ನಿ ಅನ್ನೋ ವರ್ಡ್ಸ್ ಯಾರೂ ಕೇಳೇ ಇರಲ್ಲ. ಬಾಣಂತಿ ಸನ್ನಿ ಅಂತ ಕೆಲವ್ರಿಗೆ ಗೊತ್ತೇ ಇರಲ್ಲ ಅದ್ರ ಬಗ್ಗೆ. ಅದಕ್ಕೋಸ್ಕರ ಇವತ್ತು ತಿಳಿಸ್ಕೊಳ್ಳೋಣ ಅಂತ ಇದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ. ಸನ್ನಿ ಅಂದ್ರೇನು, ಬಾಣಂತಿಯಲ್ಲಿ ಏನಕ್ಕೆ ಬರುತ್ತೆ, ಆಮೇಲೆ ಏನು ಸಿಮ್ಟಮ್ಸ್ ಇರುತ್ತೆ, ಅದನ್ನು ಹೇಗೆ ಕ್ಯೂರ್ ಮಾಡ್ಕೊಳ್ಳೋದು, ಮನೇಲೇ ಕ್ಯೂರ್ ಮಾಡ್ಕೋಬೋದಾ ಇಲ್ಲ ಹಾಸ್ಪಿಟಲ್ಗೆ ಹೋಗಿ ಕ್ಯೂರ್ ಮಾಡ್ಕೋಬೇಕಾ ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡದೆ ಕೊನೆವರೆಗೂ ವೀಡಿಯೋ ನೋಡಿ. ಬಾಣಂತಿ ಸನ್ನಿ ಬಗ್ಗೆ ಎಲ್ಲ ಪ್ರತಿಯೊಂದೂ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸನ್ನಿ ಅಂದರೆ ಏನು ಅಂತ, ಸನ್ನಿ ಅಂತ ಹೇಳಿದರೆ ಹಳ್ಳಿಗಳಲ್ಲಿ ಕೆಲವರಿಗೆ ಗೊತ್ತಿರುತ್ತೆ, ಸಿಟಿಲೂ ಕೆಲವ್ರು ತಿಳ್ಕೊಂಡಿರ್ತಾರೆ, ಇನ್ನು ಕೆಲವ್ರಿಗೆ ಗೊತ್ತಿಲ್ಲ. ಅಂದರೆ ಸನ್ನಿ ಅಂದರೆ ಕೋಲ್ಡ್, ಜಾಸ್ತಿ ಕೋಲ್ಡ್ ಆಗೋದು, ಎಕ್ಸೆಸ್ ಆಫ್ ಕೋಲ್ಡ್ ಅಂತ ಕರೀತಾರೆ. ಇದು ಯಾಕೆ ಆಗುತ್ತೆ, ಇದು ಸಿಮ್ಟಮ್ಸ್ ಏನಿರುತ್ತೆ ನಮಗೆ ಅಂತ ಹೇಳ್ಬಿಟ್ರೆ, ಮೊದಲನೇದಾಗಿ ಸಿಮ್ಟಮ್ಸ್ ಬಂದುಬಿಟ್ಟು ತಲೆನೋವಿರುತ್ತೆ, ಜಾಸ್ತಿ ತಲೆನೋವು ಬರುತ್ತೆ, ಬಿಟ್ಟು ಬಿಟ್ಟು ತಲೆನೋವು ಬರ್ತಿರುತ್ತೆ. ಆಮೇಲೆ ತಲೆ ಎಲ್ಲ ಭಾರ ಅನ್ನಿಸ್ತಿರುತ್ತೆ, ಇಲ್ಲಿ ಕಣ್ಣತ್ರ ಎಲ್ಲ ತುಂಬ ನೋವು ಬರ್ತಿರೋದು, ಇಲ್ಲಿ ಕಿವಿ ಹತ್ರ ಕಿವಿ ಒಳಗಡೆ ನೋವು ಬರೋದು, ಇಲ್ಲಿ ನೋವು ಬರ್ತಿರುತ್ತೆ, ಗಂಟ್ಲೆಲ್ಲ ನೋವು ಆಗ್ತಿರುತ್ತೆ, ಉಗುಳು ನುಂಗೋಕ್ಕೂ ಕೂಡ ಆಗ್ತಿರಲ್ಲ, ನಮಗೆ ಏನೂ ತಿನ್ನೋಕ್ಕಾಗ್ತಿರಲ್ಲ, ಏನೂ ಕುಡಿಯೋಕ್ಕಾಗ್ತಿರಲ್ಲ, ಈ ಥರ ನೋವು ಬರುತ್ತೆ, ಇಲ್ಲೆಲ್ಲ ನೋವು ಆಗ್ತಿರುತ್ತೆ. ಆಮೇಲೆ ಕೈಗಳೆಲ್ಲ ತುಂಬ ನೋವು ಆಗ್ತಿರೋದು, ಕಾಲುಗಳೆಲ್ಲ ತುಂಬ ಸೆಳ್ತಾ ಬರೋದು, ನೈಟು ಮೂಳೆಗಳೆಲ್ಲ ಈ ಥರ ಮಡ್ಚೋಕ್ಕೆಲ್ಲ ಆಗೋದೇ ಇಲ್ಲ, ಈ ಥರ ಎಲ್ಲ ತುಂಬ ಪೇಯ್ನ್ ಆಗ್ತಿರುತ್ತೆ. ಅದನ್ನೇ ಸನ್ನಿ ಅಂತ ಕರೀತಾರೆ. ಬೆನ್ನೆಲ್ಲ ನೋವು ಬರೋದಿರ್ಬೋದು, ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ, ಅದನ್ನೇ ಸನ್ನಿ ಅಂತ ಕರೀತಾರೆ. ಇದನ್ನು ಯಾಕೆ ಆದ ನಂತರ ನಮಗೆ ಸ್ಕಿನ್ ಬಂದುಬಿಟ್ಟು ಫುಲ್ ಸೆನ್ಸಿಟಿವ್ ಆಗಿರುತ್ತೆ. ನಮ್ಮದು ಮುಖ ಬಿಳಿಚ್ಕೊಳ್ಳೋದಿರ್ಬೋದು, ಇಲ್ಲ ಬ್ಲ್ಯಾಕ್ ಆಗೋದಿರ್ಬೋದು, ಆ ಥರ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಂತಿರುತ್ತೆ. ಆಮೇಲೆ ಕೂದಲು ಉದುರುತ್ತೆ ಯಥೇಚ್ಛವಾಗಿ ಜಾಸ್ತಿ, ಇದ್ಯಾಕೆ ಇಷ್ಟೊಂದು ಕೂದಲು ಉದುರುತ್ತಿದೆ ಅನ್ನಿಸ್ತಿರುತ್ತೆ. ಅದಾದಮೇಲೆ ನಮಗೆ ಕೈ ಕಾಲುಗಳು ನೋವು ಬರೋದಿರ್ಬೋದು, ಬೆನ್ನು ನೋವು ಜಾಸ್ತಿ, ಮಗುಗೆ ಹಾಲು ಕೊಡಬೇಕಾಗಿರುತ್ತೆ ಕೂತ್ಕೊಂಡು, ಆ ಟೈಮಲ್ಲಿ ಹಾಲು ಕೊಡೋಕ್ಕೂ ಆಗ್ತಿರಲ್ಲ, ಅಷ್ಟು ಬೆನ್ನು ನೋವು ಬರ್ತಿರುತ್ತೆ. ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ, ಜಾಸ್ತಿ ಹೊತ್ತು ನಿಲ್ಲೋಕ್ಕಾಗಲ್ಲ ಆ ಟೈಮಲ್ಲಿ. ಇವಾಗ ಏನಾದರೂ ಸ್ವಲ್ಪ ಇವಾಗ ಮಲಗಿರ್ತೀವಿ, 1 ಮಂತ್ ಆದ್ರೂ ಕೂಡ ಡೆಲಿವರಿ ಆದಮೇಲೆ ಸಡನ್ನಾಗಿ ಹಿಂಗೆ ಎದ್ವಿ ಅಂದರೆ ತಲೆ ಸುತ್ತೋದಿರ್ಬೋದು, ತಲೆ ಭಾರ ಇರ್ಬೋದು, ಆಮೇಲೆ ಸ್ವಲ್ಪ ದೂರ ನಡೆದ್ರೆ ಸುಸ್ತಾಗೋದಿರ್ಬೋದು, ಆ ಥರ ಪ್ರಾಬ್ಲಮ್ಸ್ಗಳು ಕಾಣಿಸುತ್ತೆ ಈ ಟೈಮಲ್ಲಿ ಆಫ್ಟರ್ ಡೆಲಿವರಿ. ಯಾಕೆಂದರೆ ನಮ್ಮ ಬಾಡಿ ಬಂದುಬಿಟ್ಟು ಸ್ವಲ್ಪ ಶಕ್ತಿನ ಕಳ್ಕೊಂಡಿರುತ್ತೆ, ಹಾರ್ಮೋನ್ಸ್ ಎಲ್ಲ ಇಂಬ್ಯಾಲೆನ್ಸ್ ಆಗಿರುತ್ತೆ, ಅದನ್ನೆಲ್ಲ ತಗೊಳ್ಳೋಕ್ಕೆ ಸ್ವಲ್ಪ ದಿನ ಬೇಕಾಗುತ್ತೆ. ಅದಕ್ಕೇ ನಾವು ಈ ಟೈಮಲ್ಲಿ ನಮ್ಮನ್ನು ನಾವು ತುಂಬ ಕೇರ್ ಮಾಡಬೇಕಾಗುತ್ತೆ, ತುಂಬ ಚೆನ್ನಾಗಿ ನೋಡ್ಕೋಬೇಕು ನಮ್ಮನ್ನು ನಾವು. ಅದಕ್ಕೇ ಈ ಸನ್ನಿ ಬಂದ್ಬಿಟ್ಟು ಮೆಂಟಲಿ ಸ್ಟ್ರೆಸ್ ಮಾಡ್ಕೊಳೋದ್ರಿಂದನೂ ಕೂಡ ಬರುತ್ತೆ. ಮೆಂಟಲಿ ಇವಾಗ ನಾವು ತುಂಬ ಅಳೋದ್ರಿಂದ, ಏನೇನೋ ನೆನ್ಪು ಮಾಡಿಕೊಂಡು ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ಈ ಟೈಮಲ್ಲಿ ಅದಕ್ಕೆ ಹೇಳ್ತಾರೆ ತುಂಬ ಕೂಲಾಗಿರಿ, ಏನು ತಲೆಗೆ ಹಾಕ್ಕೋಬೇಡ, ಅಳೋಕೆ ಹೋಗಬೇಡ ಜಾಸ್ತಿ, ಬಾಣಂತಿಯರು ಜಾಸ್ತಿ ಅಳಬೇಡಿ ಅಂತಲೂ ಹೇಳ್ತಾರೆ. ಆ ಥರ ಇದ್ದಾಗ ಸ್ಟ್ರೆಸ್ ಮಾಡ್ಕೊಳ್ಳೋದಿರ್ಬೋದು, ಅಳೋದಿರ್ಬೋದು, ಅದರಿಂದ ನಮ್ಗೆ ಮೆಂಟಲಿ ಪ್ರಾಬ್ಲಮ್ ಆಗುತ್ತೆ. ಸ್ಟ್ರೆಸ್ ಆಗಿಬಿಟ್ಟು ಕೆಲವರು ಹುಚ್ಚರು ಥರ ಆಡ್ತಿರ್ತಾರೆ. ಇವಾಗ ನಾವೇನೋ ಕೇಳ್ತಿರ್ತೀವಿ, ಅವರೇನೋ ಹೇಳ್ತಿರ್ತಾರೆ, ಅದನ್ನೇ ಬಾಣಂತಿ ಸನ್ನಿ ಅಂತ ಹೇಳ್ತಾರೆ. ಅದಕ್ಕೇ ಈ ಟೈಮಲ್ಲಿ ತುಂಬ ನೀಟಾಗಿ ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಅಜ್ಜಿದಿರಿದ್ರೆ ಮನೇಲಿ ಹೇಳ್ತಿರ್ತಾರೆ ಅವರು.
ತುಂಬ ತಲೆಗೆ ನೀಟಾಗಿ ಬಟ್ಟೆ ಕಟ್ಕೊಳ್ಳೋದಿರ್ಬೋದು. ಆಮೇಲೆ ಬಿಸಿ ನೀರಿಗೆ ಬಾಣಂತನದಲ್ಲಿ ಒಂದು 4-5 ಸೊಪ್ಪು ಬರುತ್ತೆ, ಆ ಸೊಪ್ಪುಗಳನ್ನು ಹಾಕಿ ಸ್ನಾನ ಮಾಡೋದಿರ್ಬೋದು. ಆಮೇಲೆ ನೀಲಗಿರಿ ಎಣ್ಣೆನ ಹಾಕಿ ಸ್ನಾನ ಮಾಡೋದಿರ್ಬೋದು. ಕೆಲವ್ರಿಗೆ ಯಾವ ಥರ ಅಂದರೆ ಬಿಟ್ಟು ಬಿಟ್ಟು ತಲೆನೋವು ಬರ್ತಿರುತ್ತೆ, ತಲೆ ಭಾರ ಆಗ್ತಿದೆ, ತಲೆ ಭಾರ ಆಗ್ತಿರುತ್ತೆ, ತಲೆ ಸುತ್ತುತ್ತಿರುತ್ತೆ, ಅದರಿಂದ ಶೀತ, ಮೂಗಲ್ಲಿ ಮೂಗು ಸೋರ್ತಿರುತ್ತೆ, ಆಮೇಲೆ ಜ್ವರ ಬರ್ಬೋದು, ಕತ್ತು ನೋವು, ಕಿವಿ ಹತ್ರ ನೋವಾಗ್ಬೋದು, ಕೈ ಕಾಲುಗಳು ನೋವು, ಆ ಥರದ್ದೆಲ್ಲ ಪೇಯ್ನ್ ಬಂದುಬಿಡುತ್ತೆ. ಕೆಲವ್ರಿಗೆ ಎಷ್ಟೇ ದಿನ ಆದರೂ ಕ್ಯೂರ್ ಆಗೋಲ್ಲ. ಅದರಿಂದ ಮಗುಗೂ ಪ್ರಾಬ್ಲಮ್ ಆಗುತ್ತೆ. ನಿಮ್ಮಿಂದ ನೀವು ನಿಮ್ಮ ಕೇರ್ ಮಾಡೋಕ್ಕಿಂತ ಮಗು ನಿಮ್ಮನ್ನೇ ನೋಡ್ಕೊಳ್ಳೋದಾಗ್ತಿರುತ್ತೆ, ಮಗುನ ಕೇರ್ ಮಾಡೋಕ್ಕೆ ಜಾಸ್ತಿ ಆಗೋಲ್ಲ ಆ ಟೈಮಲ್ಲಿ. ಅದಕ್ಕೆ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ ಮೊದಲು, ಆಮೇಲೆ ಪಾಪುನ ನೀವು ಆರಾಮಾಗಿ ನೋಡ್ಕೋಬೋದು ಈ ಟೈಮಲ್ಲಿ, ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ಮತ್ತು ಬಂದುಬಿಟ್ಟು ನೀವು ಇದನ್ನು ಸನ್ನಿ ಬರ್ದಿರೋ ಥರ ಹೇಗೆ ತಡೆಯೋದು, ಶೀತ ಆಗದಿರೋ ಥರ ಅಂತ ಹೇಳಿದರೆ, ಇವಾಗ ಅಂಗಡಿಗಳಲ್ಲಿ ನೀಲಗಿರಿ ಎಣ್ಣೆ ಸಿಗುತ್ತೆ, ಅದನ್ನು ಒಂದು 2 ಡ್ರಾಪ್ ಹಾಕಿ ಒಂದು ಸ್ವಲ್ಪ ನೆನೆಸ್ಬಿಟ್ಟು ಹತ್ತಿಗೆ ನೆನೆಸ್ಬಿಟ್ಟು ಕಿವೀಲಿ ಇಟ್ಕೊಳೋದಿರ್ಬೋದು, ಒಂದು ಸ್ವಲ್ಪ ಕೈಗೆ ಹಿಂಗೆ ಮಾಡಿಕೊಂಡು ಇಲ್ಲಿ ಹಚ್ಕೊಳೋದಿರ್ಬೋದು, ಇಲ್ಲೆಲ್ಲ ಕಾಲಿಗಿರ್ಬೋದು, ಆಮೇಲೆ ಕೈಗೆ ಸ್ವಲ್ಪ ಇಲ್ಲೆಲ್ಲ ಎಲ್ಲೆಲ್ಲಿ ನೋವಿದೆ ಸ್ವಲ್ಪ ಹಿಂಗೆ ಹಚ್ಕೊಳ್ಳೋದಿರ್ಬೋದು, ಜಾಸ್ತಿ ಬೇಡ ಸ್ವಲ್ಪ ಅಷ್ಟೇ. ಹಾಗೆಯೇ ನೀವು ಅದನ್ನು ಒಂದು 2 ಡ್ರಾಪ್ಸ್ ಹಾಕ್ಕೊಂಡು ಸ್ನಾನ ಮಾಡೋದಿರ್ಬೋದು. ಹಾಗೆಯೇ ಅದೇ ಇರಬೇಕು ಅಂತಲ್ಲ, ನೀವು ಹಬೆ ತೊಗೊಳೋದಿರ್ಬೋದು. ಇವಾಗ ರಾಗಿ ಹಿಟ್ಟಲ್ಲೂ ಕೂಡ ಬಿಸಿ ನೀರಿಗೆ ರಾಗಿ ಹಿಟ್ಟು ಹಾಕ್ಬಿಟ್ಟು ಹಬೆ ತೊಗೊತಾರೆ ಕೆಲವರು, ಅದರಿಂದಲೂ ಏನೂ ಪ್ರಾಬ್ಲಮ್ ಆಗೋಲ್ಲ, ಶೀತ ಬೇಗ ಕ್ಯೂರ್ ಆಗುತ್ತೆ. ಮೂಗು ಕಟ್ಟಿರೋದು ಇರ್ಬೋದು, ಆಮೇಲೆ ಗಂಟ್ಲದ್ದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ, ಆಮೇಲೆ ಕಿವಿಯೆಲ್ಲ ನೋವ್ತಿರುತ್ತೆ, ಕಿವಿಗೆಲ್ಲ ಈ ಥರ ತೊಗೋಬೇಕಾಗುತ್ತೆ. ಬರೀ ನೀವು ಮೂಗಿಗೆ ಮಾತ್ರ ಹೋಗಲಿ ಆ ಥರದ್ದೆಲ್ಲ ತೊಗೊಳೋಕ್ಕಿಂತ ಕಿವಿಗಳಿಗೆ ತೊಗೊಂಡ್ರು ಕಿವಿಯಿಂದ ಬೇಗ ಶೀತ ಏರ್ಬಿಡುತ್ತೆ, ಯಾವುದೇ ಗಾಳಿ ಕಿವಿ ನುಗ್ಗೋದ್ರಿಂದ. ಅದರಿಂದ ಕಿವಿಗೆ ನೀಟಾಗಿ ಬಟ್ಟೆ ಕಟ್ಕೊಳ್ಳೋದಿರ್ಬೋದು, ಹತ್ತಿ ನೀಟಾಗಿ ಇಟ್ಕೊಳ್ಳೋದಿರ್ಬೋದು. 1 ಇಯರ್ ತನಕ ನೀವು ಬಾಣಂತಿನೇ, ಅಲ್ಲಿ ತನಕ ನೀವು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. 1 ಇಯರ್ ತನಕ ಚೆನ್ನಾಗಿ ನೀವು ಎಷ್ಟು ಚೆನ್ನಾಗಿ ಇರ್ತೀರ ಅಷ್ಟೇ ಚೆನ್ನಾಗಿ ನಿಮ್ಮ ಪಾಪುನ ನೀವು ನೋಡ್ಕೋಬೋದು ಈ ಟೈಮಲ್ಲಿ. ಅದಕ್ಕೇ ಯಾರೂ ಈ ಥರ ಪ್ರಾಬ್ಲಮ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ಚೆನ್ನಾಗಿ ಬಿಸಿ ಬಿಸಿದು ಊಟ ಮಾಡಿ. ಈ ಟೈಮಲ್ಲಿ ನಿಮಗೆ ಸಬ್ಬಕ್ಕಿ ಸೊಪ್ಪಿರ್ಬೋದು, ವೆಜಿಟೇರಿಯನ್ ಆಗಿರೋದ್ರಿಂದ ನಾನು ಸಬ್ಬಕ್ಕಿ ಸೊಪ್ಪು ಜಾಸ್ತಿ ತಿನ್ನೋದ್ರಿಂದ, ಜಾಸ್ತಿನೂ ತಿನ್ನಬೇಡಿ ಯಥೇಚ್ಛವಾಗಿ, ಹೀಟಾಗಿಬಿಡುತ್ತೆ, ತುಂಬ ಹೀಟಾಗಿಬಿಡುತ್ತೆ. ಅದಿರ್ಬೋದು. ಆಮೇಲೆ ಹಾಲು ಕುಡಿಯೋದಿರ್ಬೋದು, ಬಿಸಿ ಬಿಸಿ ಹಾಲು ಕುಡೀರಿ, ಬಿಸಿ ಬಿಸಿ ಊಟ ಮಾಡಿ. ಈ ಟೈಮಲ್ಲಿ ತುಂಬ ಕೋಲ್ಡ್ ಆಗಿರೋದು ತಿನ್ನೋದು ಮತ್ತು ಕೋಲ್ಡ್ ಐಟಮ್ಸ್ ಏನೂ ತಿನ್ನೋಕೆ ಹೋಗಬೇಡಿ ಈ ಟೈಮಲ್ಲಿ. ಕೆಲವ್ರಿಗೆ 1 ಇಯರ್ ತನಕನೂ ಇರುತ್ತೆ, ಕೆಲವ್ರು ನನಗೆ 6 ಮಂತ್ಸ್ ಆಗ್ಬಿಡ್ತಪ್ಪ ಆರಾಮಾಗಿರ್ಬೋದು ಅಂತ ಇರ್ತಾರೆ, ಆ ಥರದ್ದಿಲ್ಲ. ಕೆಲವರು 1 ಇಯರ್ ತನಕನೂ ಈ ಥರ ಪ್ರಾಬ್ಲಮ್ಸ್ಗಳು ಕಾಡೋದಿರುತ್ತೆ. ಆಮೇಲೆ ಜಾಸ್ತಿ ಟೆನ್ಷನ್ ತೊಗೋಬೇಡಿ. ಈ ಟೈಮಲ್ಲಿ ಮಕ್ಕಳು ನಿದ್ದೆ ಮಾಡ್ತಾರೆ ಒಂದೊಂದು ಟೈಮು, ಒಬ್ಬರು ಒಂದೊಂದು ಮಕ್ಕಳು ಬೆಳಗ್ಗೆ ನಿದ್ದೆ ಮಾಡ್ತಾರೆ, ಒಬ್ರು ನೈಟ್ ನಿದ್ದೆ ಮಾಡ್ತಾರೆ, ಕೆಲವ್ರು ನಿದ್ದೆಗೆಟ್ಟಿರ್ತಾರೆ. ಮನೇಲಿದ್ದಾಗ ಏನೂ ಪ್ರಾಬ್ಲಮ್ ಇಲ್ಲ, ಬೇರೆಯವರು ಇದ್ದಾಗ ನೋಡ್ಕೋತಾರೆ. ಇವಾಗ ನಾವಾಗೇ ಇದ್ವಿ, ಒಬ್ಬರೇ ಇದ್ವಿ, ಕೇರ್ ಮಾಡ್ತಿದ್ದೀವಿ ಅಂದಾಗ ಈ ಥರ ಪ್ರಾಬ್ಲಮ್ಸ್ಗಳು ಕಾಣಿಸುತ್ತೆ.
ನಾವೇ ನೋಡ್ಕೋಬೇಕು ಪಾಪುನ. ಇವಾಗ ಮನೇಲಿ ಯಾರೂ ಇಲ್ಲ, ಅಮ್ಮ ನೋಡ್ಕೊಳೋರಿಲ್ಲ, ಯಾರೂ ಇಲ್ಲ, ನಾವು ಬೇರೆ ಕಡೆ ಇದ್ದೀವಿ, ಒಬ್ಬರೇ ನೋಡ್ಕೋಬೇಕು ಅಂದಾಗ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೇ ನಿಮ್ಮನ್ನು ನೀವು ತುಂಬ ಕೇರಾಗಿ ನೋಡ್ಕೊಳೋಷ್ಟು ಈ ಥರ ಪ್ರಾಬ್ಲಮ್ಸ್ಗಳು ಬರಲ್ಲ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ ಖಂಡಿತ ಮರಿಬೇಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ನಾನು ಯಾವುದೇ ವಿಡಿಯೋ ಮಾಡಿದ್ರು ಫಸ್ಟು ನಿಮಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care and bye.